ಕೈ ಹಿಡಿದು ಸೈನ್ ಹಾಕ್ಸಿ ಮೇಕೆದಾಟಿಗೆ ಅನುಮೋದನೆ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರ ಬಂದಿದೆ, ಕೊಡಿಸ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಕೊಡಲಿಲ್ಲ ಅಂತ ಹೇಳಿದ್ರೆ ಇದು ಕರ್ನಾಟಕಕ್ಕೆ ಅನ್ಯಾಯ ಆಗುತ್ತೆ. ಕೊಡಿ. ಇವಾಗ ನಿಮ್ಮ ಕೈಯಲ್ಲಿ ಪೆನ್ನು ಇದೆ, ಪೇಪರು ಇದೆ, ಅಧಿಕಾರ ಇದೆ. ನೀವು ಒಬ್ಬರು ಒಂದು ಬಲಗಡೆಗೆ ಪ್ರೈಮ್ ಮಿನಿಸ್ಟರ್ಗೆ ಒಬ್ಬರು ಕೂತಿದ್ದೀರಿ, ಎಡಗಡೆಗೆ ಇನ್ನೊಬ್ಬರು ಕೂತಿದ್ದೀರಿ, ಇಬ್ಬರು ಸೇರಿ ಕೈ ಹಿಡಿದು ಸೈನ್ ಮಾಡಿಸಿ ಮೇಕೆದಾಟುಗೆ ಪರ್ಮಿಷನ್ ಕೊಡಿಸಿ. ರಾಜ್ಯ ಒಳ್ಳೇದಾದರೆ ನಿಮಗೂ ಒಳ್ಳೇದಾಗುತ್ತೆ, ಜನ ಆಶೀರ್ವಾದ ಮಾಡ್ತಾರೆ. ಅದು ಬಿಟ್ಬಿಟ್ಟು ಬರೀ ನಿಮ್ಮ ಅಧಿಕಾರನ ದ್ವೇಷ ಸಾಧನೆಗೆ ಉಪಯೋಗಿಸ್ಬೇಡಿ. ದ್ವೇಷಕ್ಕಾಗಿ ಅಲ್ಲ ಜನ ಅಧಿಕಾರ ಕೊಟ್ಟಿರೋದು, ರಾಜ್ಯಕ್ಕೇನಾದರೂ ಅನುಕೂಲ ಮಾಡಿ ಅನ್ನುವಂಥದ್ದು.
ಆದರೆ ಕುಮಾರಸ್ವಾಮಿ ಅವರು ಕೇಳೋದ್ರಲ್ಲೂ ಒಂದು ಲಾಜಿಕ್ ಇದೆ ಅಂತ ನನಗನ್ನಿಸುತ್ತೆ. ಅವರು ಹೇಳ್ತಿದ್ದಾರೆ, ತಮಿಳ್ನಾಡಲ್ಲಿರುವಂಥದ್ದು ನಿಮ್ಮ ಇಂಡಿ ಮೈತ್ರಿ ಸರ್ಕಾರ, ಅಲ್ಲಿ DMK ಸರ್ಕಾರಕ್ಕೆ ನೀವು ಹೇಳಿ, ಅಲ್ಲಿನ ಮುಖ್ಯಮಂತ್ರಿಯನ್ನು ಒಪ್ಪಿಸಿ ಅಂತ. ನಾನು ಇಲ್ಲಿ ಕಾಂಗ್ರೆಸ್ ಅವರು DMK ಅವರನ್ನು ಯಾವ ರೀತಿಯಾಗಿ ಸಪೋರ್ಟ್ ತಗೊತಾರೋ, ಅವರನ್ನು ಯಾವ ರೀತಿಯಾಗಿ ಮನವೊಲಿಸ್ತಾರೋ, ಅದೇ ರೀತಿ ಕುಮಾರಸ್ವಾಮಿ ಅವರು ಕೂಡ ಸೆಂಟ್ರಲಲ್ಲಿ ನರೇಂದ್ರ ಮೋದಿ ಅವರು ಸೇರಿದಂತೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು. ಯಾರೂ ಮಾಡ್ತಿಲ್ವೇ ಆ ಕೆಲಸ ಅಂತ.
ನಾನು ಹೋಗಿ ಯಾಕೆ ತಮಿಳ್ನಾಡು ಗೌರ್ಮೆಂಟ್ಗೆ ಕೇಳಬೇಕು? ತಮಿಳ್ನಾಡವ್ರು ಅವ್ರ ಹಕ್ಕು ಕೇಳ್ಕೊತಾರೆ. ನಾನು ಟ್ಯಾಕ್ಸ್ ಕಟ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟಿಗೆ, ನಾನು ವೋಟ್ ಹಾಕ್ತಾ ಇರೋದು ಕನ್ನಡಿಗರು ಸೆಂಟ್ರಲ್ ಗೌರ್ಮೆಂಟ್ಗೆ. ಕನ್ನಡಿಗರು ಹೋಗಿ ತಮಿಳ್ನಾಡು ಗೌರ್ಮೆಂಟಲ್ಲಿ ವೋಟ್ ಹಾಕ್ತಾರಾ? ಏನು ಮಾತಾಡೋದಕ್ಕೂ ಒಂದು ಅರ್ಥ ಇರಬೇಕಲ್ಲ. ದಾರಿ ದಿಕ್ಕು ತಪ್ಪಿಸೋದಕ್ಕೆ ಚಾನ್ಸ್ ಇದೆ, ಬಾಯಿದೆ, ನಾಲ್ಗೆ ಇದೆ ಅಂತ ಹೇಳ್ಬಿಟ್ಟು ಏನೆಲ್ಲ ದಿಕ್ಕು ತಪ್ಪಿಸುವಂಥ ಪ್ರಯತ್ನ ಮಾಡಿದರೆ ಅವ್ರ ಪಾಡು ಅವ್ರು ಹೇಳ್ಕೋತಾರೆ. ನಾನು ಟ್ಯಾಕ್ಸ್ ಕಟ್ಟೋದು ಸೆಂಟ್ರಲ್ ಗೌರ್ಮೆಂಟಿಗೆ, ನಾವು ಓಟ್ ಹಾಕೋದು ಕನ್ನಡಿಗರು ಸೆಂಟ್ರಲ್ ಗೌರ್ಮೆಂಟ್ಗೆ, ನಾವು ಅವ್ರನ್ನ ಕೇಳಬೇಕು. ನೀವು ನೀವು ಮಾತಾಡ್ಕೊಳ್ಳಿ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಯಾಕಿರ್ಬೇಕು ಈ ದೇಶದಲ್ಲಿ?
ಅಲ್ಲ.
ನೀವು ಸಂವಿಧಾನದಲ್ಲಿ ಎಲ್ಲಾದರೂ ಹೋಗಿ ನೀವು ಸ್ಟೇಟ್ ಗೌರ್ಮೆಂಟ್ಗೆ ಮಾತಾಡ್ಕೊಂಡು ಬನ್ನಿ ಅಂತ ಹೇಳಿದಾರ? ಪ್ರೈಮ್ ಮಿನಿಸ್ಟರ್ ಯಾಕಿರಬೇಕು? ಪಾರ್ಲಿಮೆಂಟ್ ಯಾಕಿರಬೇಕು? ಸಂವಿಧಾನದ ಪ್ರಕಾರ ಕೆಲಸ ಮಾಡಬೇಕು. ಬಿಟ್ರೆ ಪಾಪ ನಮ್ಮ ಕನ್ನಡಿಗರು ಅಮಾಯಕರಿದ್ದಾರೆ ಅಂತೇಳಿ ಏನೆಲ್ಲ ಕಣ್ಣಿಗೆ ಮಣ್ಣನ್ನು ಎರಚ್ಬಿಟ್ಟು ನೀವು ಹೋಗಿ ನೀವೇ ಮಾತಾಡ್ಕೊಳ್ಳಿ ಅಂತ ಅವರ ಹಕ್ಕು ಅವ್ರು.